ಎಲ್ಲರಿಗೂ ವಂದನೆಗಳು. ಇಲ್ಲಿ ಕಾಣಿಸ್ತಾ ಇರುವಂಥ ವ್ಯಕ್ತಿ ಹೆಸರು ಪಿ ಎಸ್ ರಾಂಬಾಬು ಅಂತ. ಈತನ ಪ್ರಸಂಗಗಳನ್ನು ಕೇಳೋದಕ್ಕೆ ಸಾವಿರಾರು ಲಕ್ಷಾಂತರ ಜನರು ಈತನ ಪ್ರಸಂಗಗಳನ್ನು ಕೇಳೋದಕ್ಕೆ ಬರ್ತಾ ಇರ್ತಾರೆ. ಆದರೆ ಈ ವ್ಯಕ್ತಿ ಮಾಡುವಂತಹ ಪ್ರಸಂಗಗಳು ವಾಕ್ಯಾನುಸಾರವಾಗಿದೆಯಾ ಅಥವಾ ಇಲ್ಲ ಅನ್ನೋದನ್ನು ನಾವು ಈ ವಿಡಿಯೋ ನೋಡುತ್ತಾ ಮಾತಾಡಿಕೊಳ್ಳೋಣ.
ಹಾಲೆಲೂಯಾ.
మొదటి కష్టం పాపం.
ಮೊದಲನೆಯ ಕಷ್ಟ ಪಾಪ.
ನೋಡಿ, ಇಲ್ಲಿ ಮೊದಲನೇ ಕಷ್ಟ ಪಾಪ ಅಂತ ಹೇಳ್ತಾ ಇದ್ದಾರೆ. ಜನರಿಗೆ ಕಷ್ಟ ಅನಿಸಿದ್ದರೆ ಅವರು ಪಾಪಕ್ಕೆ ಪ್ರೇರೇಪಿಸುವಂತಹ ಸಿನಿಮಾಗಳಾಗಲಿ, ರಿಯಾಲಿಟಿ ಶೋಗಳು, ಡಬಲ್ ಮೀನಿಂಗ್ ಡೈಲಾಗ್ಗಳಿರುವಂತಹ ರಿಯಾಲಿಟಿ ಶೋಗಳನ್ನು ನೋಡ್ತಾ ಇರಲಿಲ್ಲ, ಈ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಗಳಿಗೆ ಹೋಗ್ತಾ ಇರಲಿಲ್ಲ. ಈ ಪಾಪಕ್ಕೆ ಪ್ರೇರೇಪಿಸುವಂತಹ ಈ ಪ್ಲಾಟ್ಫಾರಮ್ಗಳಲ್ಲಿ ಅವರು ನಿಲ್ಲುತ್ತಾ ಇರಲಿಲ್ಲ. ಇವತ್ತು ಇದ್ದಾರೆ ಅಂತಂದರೆ ಅವರಿಗೆ ಪಾಪ ಅನ್ನೋದು ಕಷ್ಟ ಅಲ್ಲ, ಇಷ್ಟ ಅಂತ. ಸೊ ಪಾಪ ಅವರಿಗೆ ಕಷ್ಟ ಅಲ್ಲ, ಇಷ್ಟ ಅಂತ ನಾವು ಗ್ರಹಿಸಿಕೊಳ್ಬೇಕು. ಸೊ ದೇವರ ವಾಕ್ಯದಲ್ಲಿ ನೆಲೆಯಾಗಿರುವವನಿಗೆ ಮಾತ್ರ ಅದು ಪಾಪ, ಅದಕ್ಕೆ ನಾವು ದೂರವಾಗಿ ಬದುಕಬೇಕು ಅಂತ ಯೋಚನೆ ಮಾಡ್ತಾರೆ ಹೊರತು ದೇವರ ವಾಕ್ಯವನ್ನು ಅವಲಂಬಿಸದೆ ಲೋಕಾನುಸಾರವಾಗಿ ನಡೆಯುವಂಥ ವ್ಯಕ್ತಿಗಳಿಗೆ ಅದು ಕಷ್ಟ ಅನಿಸೋದಿಲ್ಲ, ಇಷ್ಟವಾಗಿರುತ್ತೆ. ಸೊ ಇನ್ನು ಮುಂದಕ್ಕೆ ಅವರು ಏನು ಹೇಳ್ತಾರೋ ನೋಡೋಣ.
రెండో కష్టం రోగం.
ಎರಡನೆಯ ಕಷ್ಟ ರೋಗ.
ನೋಡಿ, ಇಲ್ಲೊಂದು ವಿಷಯ ಗಮನಿಸಬೇಕು. ಏನಂತಂದರೆ, ಇವರು ಕನ್ನಡದವರು, ಕರ್ನಾಟಕದವರು, ಇವರಿಗೆ ಕನ್ನಡ ಗೊತ್ತಿದೆ. ಗೊತ್ತಿದ್ದು ತೆಲುಗಲ್ಲಿ ಪ್ರಸಂಗ ಮಾಡ್ತಾ ಇದ್ದಾನೆ. ಅವಶ್ಯಕತೆ ಏನಿದೆ? ಇವಾಗ ಅವರು ಆಂಧ್ರದಲ್ಲಿದ್ದು ಅಲ್ಲಿ ಪ್ರಸಂಗ ಮಾಡಬೇಕಾದ್ರೆ ತೆಲುಗಲ್ಲಿ ಮಾಡಲಿ, ಅಥವಾ ಬೇರೆ ತಮಿಳ್ನಾಡಲ್ಲಿ ಹೋಗಿ ಪ್ರಸಂಗ ಮಾಡೋಂಗಿದ್ರೆ ಅಲ್ಲಿ ತಮಿಳಲ್ಲಿ, ಕೇರಳಕ್ಕೆ ಹೋಗಿದ್ರೆ ಅಲ್ಲಿ ಮಲಯಾಳಂ ಹಳ್ಳಿ ಮಲಯಾಳಂ ಹಳ್ಳಿ ಹೇಳಲಿ. ಆದರೆ ಕರ್ನಾಟಕದಲ್ಲಿ ಇರಬೇಕಂತಂದರೆ ಕನ್ನಡದಲ್ಲೇ ಹೇಳ್ಬೋದಲ್ವಾ? ಕನ್ನಡ ಗೊತ್ತಿದೆ. ಒಂದು ವೇಳೆ ಕನ್ನಡ ಗೊತ್ತಿಲ್ಲ ಅಂತಂದರೆ ಓಕೆ, ಪ್ರಾಬ್ಲಮ್ ಇಲ್ಲ, ತೆಲುಗಲ್ಲೇ ಪ್ರಸಂಗ ಮಾಡಿಕೊಳ್ಳಿ. ಕನ್ನಡ ಗೊತ್ತಿಲ್ಲ ಅಂತಂದರೆ ಒಬ್ಬ ಟ್ರಾನ್ಸ್ಲೇಟ್ ನಿಂತ್ಕೊಂಡು ತೆಲುಗಲ್ಲೇ ಪ್ರಸಂಗ ಮಾಡಲಿ. ಆದರೆ ಇವ್ರಿಗೆ ಕನ್ನಡ ಗೊತ್ತಿದ್ದು ಈ ತೆಲುಗಲ್ಲಿ ಪ್ರಸಂಗ ಮಾಡ್ತಾ ಕನ್ನಡದಲ್ಲಿ ಅದನ್ನು ವಿವರಿಸೋದಕ್ಕೆ ಟ್ರಾನ್ಸ್ಲೇಟರ್ನ ಇಟ್ಕೊಂಡಿದ್ದಾರೆ. ಅವಶ್ಯಕತೆ ಏನಿದೆ? ನನಗನ್ಸುತ್ತೆ ಇಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನು ಪ್ರಮೋಟ್ ಮಾಡ್ತಾ ಇದ್ದಾನೆ ಅಂತ ಅನಿಸುತ್ತೆ. ಇವರಿಗೆ ಕನ್ನಡ ಗೊತ್ತಿದ್ದು ಕನ್ನಡದಲ್ಲಿ ಪ್ರಸಂಗ ಮಾಡೋದನ್ನು ಬಿಟ್ಟು ಅಲ್ಲಿ ತೆಲುಗಲ್ಲಿ ಪ್ರಸಂಗ ಮಾಡುತ್ತಾ ಇನ್ನೊಬ್ಬ ವ್ಯಕ್ತಿಯನ್ನು ಇಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾನೆ. ಈತನು ಕೂಡ ನನ್ನಷ್ಟು ದೊಡ್ಡ ಸೇವಕನೇ ಅಂತ ಈ ವ್ಯಕ್ತಿ ಆ ವ್ಯಕ್ತಿಯನ್ನು ಪ್ರಮೋಟ್ ಮಾಡ್ತಾ ಇದ್ದಾನೆ ಅನಿಸುತ್ತೆ. ಸೊ ಇರಲಿ, ನೋಡೋಣ ಮುಂದಕ್ಕೆ ಯಾವ ರೀತಿ ಪ್ರಸಂಗ ಇರುತ್ತೋ.
అనారోగ్యము, కాయిలు అనేది చాలా చెడ్డది.
ನೋಡ್ರಿ, ಅನಾರೋಗ್ಯ ಕಾಯಿಲೆ ಎನ್ನುವಂಥದ್ದು ತುಂಬಾ ಕೆಟ್ಟದು.
దేవుని స్తోత్రము డాక్టర్ని బట్టి.
ಆ ವೈದ್ಯರಿಗಾಗಿ ದೇವರಿಗೆ ಸ್ತೋತ್ರ.
వాళ్ళు చేసే బెస్ట్ చేస్తారు పేషెంట్ల కోసం.
ಅವರು ರೋಗಿಗಳಿಗಾಗಿ ತಮ್ಮ ಉತ್ತಮವಾದದ್ದನ್ನು ಅವರು ಪ್ರಯತ್ನ ಪಡ್ತಾರೆ.
అయితే కూడా ఏం కొన్నిసార్లు డాక్టర్ కూడా ఏం చేయలేరు.
ಕೆಲವು ಸಮಯಗಳಲ್ಲಿ ಡಾಕ್ಟರ್ಗಳು ಸಹ ಏನ್ ಮಾಡೋಕ್ಕಾಗಲ್ಲ.
ఇప్పుడు మనమే విన్నాం, ఎంతమందికి పోయినాం డాక్టర్ ఏం కాలేదు అని. ఎందుకంటే
ನಾವೇ ಕೇಳಿಸ್ಕೊಂಡಿದ್ವಿ, ಎಷ್ಟೋ ಜನ ವೈದ್ಯರ ಹತ್ರ ಹೋದ್ರು ಅವ್ರಿಗೆ ಏನ್ ಮಾಡೋಕ್ಕಾಗಿಲ್ಲ.
డాక్టర్ హృదయపూర్వకంగా చేస్తారు,
ಡಾಕ್ಟರ್ಗಳು ಹೃದಯಪೂರ್ವಕವಾಗಿಯೇ ಮಾಡ್ತಾರೆ, ಆದ್ರೆ ಅವರು ಮನುಷ್ಯರೇ.
అయినా వాళ్ళు మనుషులే. ఈరోజు నీ జీవితంలో ఏదే కష్టం ఉంది,
ಈ ದಿನ ನಿನ್ನ ಜೀವಿತದಲ್ಲಿ ಏನೇ ಕಷ್ಟಗಳಿರಲಿ, ಯಾವುದೇ ರೋಗವಿರಲಿ,
ఏదే రోగం ఉంది, యేసు ప్రభు బాగా చేయలేని రోగం లేనే లేదు.
ಯೇಸು ಸ್ವಸ್ಥತೆ ಗುಣ ಮಾಡದೇ ಇರುವಂತ ಯಾವ ಕಾಯಿಲೆ ರೋಗ ಇಲ್ಲವೇ ಇಲ್ಲ.
క్యాన్సర్ కావచ్చు, ఏదే కావచ్చు,
ಕ್ಯಾನ್ಸರ್ ಆಗಿರ್ಬೋದು, ಯಾವುದೇ ರೋಗವಾಗಿರ್ಬೋದು, ಯೇಸು ಸ್ವಸ್ಥತೆಯನ್ನು ಮಾಡ್ತಾನೆ.
యేసు ప్రభు బాగు చేస్తాడు. ఎందుకు?
ಯಾಕೆ?
ఎందుకంటే బైబిల్లో రాయబడింది, యేసు ప్రభు మన రోగాలు తన మీద తీసుకున్నాడు.
ಯಾಕೆಂದರೆ ಬೈಬಲಲ್ಲಿ ಬರೆಯಲ್ಪಟ್ಟಿದೆ, ಯೇಸು ಸ್ವಾಮಿ ನಮ್ಮ ಎಲ್ಲ ರೋಗಗಳನ್ನ ತನ್ನ ಮೇಲೆ ಹೊತ್ತು ತೆಗೆದುಕೊಂಡ.
చాలామంది అంటారు, ఏ యేసు ప్రభు ನಿಜವಾಗ ದೇವರು ಅಂದರೆ ಯಾಕಪ್ಪ ಅಷ್ಟು ಗಾಯಗಳು ಶರೀರದ ಮೇಲೆ, ದೇವ್ರಿಗೆ ಗಾಯ ಆಗ್ತತೇನು అని అడుగుతారు.
ಬಹಳ ಜನ ಹೇಳ್ತಾರೆ, ಹಂಗಂತ ಕೇಳ್ತಾರೆ.
ప్రతి గాయం ఎందుకు తెలుసా?
ಪ್ರತಿಯೊಂದು ಗಾಯಗಳು ಯಾಕೆ ಗೊತ್ತಾ?
నీ రోగాలు బాగు చేయాలి అని.
ನಿನ್ನ ರೋಗಗಳಿಂದ ನಿನಗೆ ಚೆನ್ನಾಗಿ ಮಾಡಬೇಕಂತ.
ఆయన శరీరం మీద ఒక రోగము క్యాన్సరు, ఒక ఒక గాయం క్యాన్సర్,
ಆ ಆತನ ದೇಹದ ಮೇಲೆ ಒಂದು ಗಾಯ ಕ್ಯಾನ್ಸರ್, ಒಂದು ಕಾ ಒಂದು ಗಾಯ ನಿನ್ನ ಟಿ ಬಿ,
ఒక గాయం నీ టీబీ, ఒక గాయం నీ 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 వీపు నొప్పి,
ಒಂದು ಗಾಯ ನಿನ್ನ ಬೆನ್ನಿ ನೋವು,
నీ ఏమేమి రోగాలు అన్ని తన మీద తీసుకున్నాడు.
ಏನೇನು ರೋಗಗಳು ನಿನಗಿದೆಯೋ ಅದೆಲ್ಲ ಆತನು ತನ್ನ ಮೇಲೆ ಹೊತ್ತುಕೊಂಡ.
ఆయన పొందిన గాయముల ద్వారా నీ రోగం బాగవుతుంది ఈరోజు.
ಆತನು ಹೊಂದಿದ ಗಾಯಗಳಿಂದ ಈ ದಿನ ನಿನಗೆ ಸ್ವಸ್ಥತೆ ಗುಣವಾಗುತ್ತೆ.
హల్లెలూయా.
ಹಾಲೆಲೂಯ.
మీ కండ్ల ముందు ఎంతమంది బాగైంది కదా?
ನಿಮ್ಮ ಕಣ್ಣುಗಳ ಮುಂದೆ ಎಷ್ಟೋ ಜನರಿಗೆ ವಾಸಿ ಆಯ್ತಲ್ಲ, ಯಾಕೆ ಅವರಿಗೆ ಚೆನ್ನಾಗಾಯ್ತು?
ఎందుకు బాగైంది తెలుసా? రాంబాబు ప్రార్థన చేశాడని కాదు,
ರಾಂಬಾಬು ಪ್ರಾರ್ಥನೆ ಮಾಡಿದಕ್ಕಾಗಿ ಅಲ್ಲ,
యేసు ప్రభు నీ రోగాలు తన మీద తీసుకున్నాడు.
ಯೇಸು ಸ್ವಾಮಿ ನಿನ್ನ ಎಲ್ಲ ರೋಗಗಳನ್ನ ತನ್ನ ಮೇಲೆ ತೆಗೆದುಕೊಂಡಿದ್ದಾನೆ.
అది నువ్వు నమ్మితే ఈరోజు ప్రతి రోగం నుంచి బాగవుతుంది నీకు ఈరోజు.
ಅದನ್ನು ನೀನು ನಂಬಿದರೆ ಈ ದಿನ ನಿನ್ನ ಎಲ್ಲ ರೋಗಗಳಿಂದ ನಿನಗೆ ಸ್ವಸ್ಥತೆ ಆಗುತ್ತೆ.
హల్లెలూయా.
ನೋಡಿದ್ರಲ್ವಾ ಇವ್ರ ಪ್ರಸಂಗನ ಏನು ಹೇಳ್ತಾ ಇದ್ದಾರೆ? ಯೇಸು ಕ್ರಿಸ್ತನು ಗುಣಪಡಿಸದಂಥ ರೋಗ ಒಂದೂ ಇಲ್ಲ ಅಂತ ಹೇಳ್ತಾ, ಯಾಕಂದರೆ ಯೇಸು ಕ್ರಿಸ್ತನು ನಮ್ಮ ರೋಗಗಳನ್ನು ತನ್ನ ಹೆಗಲ ಮೇಲೆ ಹಾಕ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಯೇಸು ಕ್ರಿಸ್ತನ ಈ ಲೋಕಕ್ಕೆ ಬಂದಿದ್ದು ನಮ್ಮನ್ನು ರೋಗದಿಂದ ಬಿಡುಗಡೆ ಮಾಡಲಿಕ್ಕೆ ಅಂತ, ಪಾಪಗಳಿಂದೆಲ್ಲ ಬಿಡುಗಡೆ ಮಾಡಬೇಕಾಗಿರೋದು. ಜನರಿಗೂ ಅದೇ ಬೇಕು. ಒಂದು ವೇಳೆ ಯಾವುದೇ ರೋಗಗಳಿಲ್ಲ ಅಂದ್ಕೊಳ್ಳೋಣ ಒಬ್ಬ ವ್ಯಕ್ತಿಗೆ, ಆ ವ್ಯಕ್ತಿಗೋಗಿ ನಾವು ಸುವಾರ್ತೆ ಹೇಳಿದಾಗ, ಯೇಸು ಕ್ರಿಸ್ತನ ಬಳಿಗೆ ಬಾ, ಯೇಸು ಕ್ರಿಸ್ತನನ್ನು ನಂಬಿಕೋ, ನಿನ್ನ ಸಮಸ್ಯೆಗಳು ತೀರ್ತವೆ, ನಿಮ್ಮ ರೋಗಗಳು ತೀರ್ತವೆ ಅಂತ ಹೇಳಿದಾಗ ಆ ವ್ಯಕ್ತಿ ನನಗೆ ಯಾವ ರೋಗಗಳು ಇಲ್ಲ, ಯಾವ ಸಾಲಗಳು ಇಲ್ಲ, ನಾನು ಸಮೃದ್ಧಿಯಾಗಿ ನಾನು ಜೀವಿಸ್ತಾ ಇದ್ದೀನಿ, ನನಗೆ ಸಮಸ್ಯೆಗಳಿಲ್ಲ ಅಂತ ಹೇಳ್ತಾನೆ. ಅವಾಗ ಏನು ಹೇಳ್ತೀಯಾ? ಏನು ಹೇಳ್ತೀಯಾ ಪಿ ಎಸ್ ರಾಂಬಾಬು ಅವರೇ? ಪ್ರಸಂಗಗಳ ಬದಲಾಯಿಸ್ಕೊಡ್ರಿ. ಒಂದು ಗಾಯನಂತೆ ಕ್ಯಾನ್ಸರ್ ಅಂತೆ, ಒಂದು ಗಾಯನಂತೆ ಬಿ ಪಿ ಅಂತೆ, ಇನ್ನೊಂದು ಗಾಯ ಬೆನ್ನು ನೋವಕ್ಕೆ ಅಂತೆ. ಗಾಯಗಳೊಂದಿದ್ದು ನಮ್ಮ ರೋಗಗಳನ್ನು ಗುಣಪಡಿಸ್ಲಿಕ್ಕ, ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡ್ಲಿಕ್ಕಲ್ವಾ? ಯೇಸು ಕ್ರಿಸ್ತನನ್ನು ನಂಬುವುದರಿಂದ ನಮ್ಮ ಪಾಪಗಳು ಬಿಡುಗಡೆ ಆಗೋದಿಲ್ವಾ? ರೋಗಗಳ ಪ್ರಸಂಗ ಬದಲಾಯಿಸಿ. ಪಾಸ್ಟರ್ ಪಿ ಎಸ್ ರಾಂಬಾಬು ಅವರೇ, ಯಾಕೆ ಜನರನ್ನ ಮರಳುಗೊಳಿಸ್ತಾ ಇದ್ದೀರಾ ಅಂತ. ಒಂದು ವೇಳೆ ಅಲ್ಲಿಗೆ ಬಂದರೂ ಕೂಡ ಯಾರಿಗಾದರೂ ಗುಣ ಆಗಿಲ್ಲ ಅಂದ್ಕೊಳ್ಳೋಣ. ನಿಮ್ಮ ಪ್ರಸಂಗಗಳ ಕೇಳಿದಾಗ ಅನೇಕ ಜನರು ರೋಗದ ನಿಮಿತ್ತ ಅಲ್ಲಿಗೆ ಬರ್ತಾರೆ. ಬಂದಾಗ ಕೆಲವರಿಗೆ ಗುಣ ಆಗಿಲ್ಲ ಅಂದ್ಕೊಳ್ಳೋಣ. ಆ ವ್ಯಕ್ತಿ ಬೇರೆಯವ್ರ ಹತ್ರ ಯಾವ ರೀತಿ ಹೇಳ್ತಾರೆ ಗೊತ್ತಾ? ನಿಮ್ಮನ್ನು ಬೈಕೊಳ್ಳೋದಿಲ್ಲ. ಅಯ್ಯೋ, ಅವರು ಇವರು ಹೇಳಿದ ಮಾತು ಕೇಳಿ ನಾನು ರಾಂಬಾಬು ಅವ್ರ ಪ್ರಸಂಗ ಕೇಳೋಕ್ಕೆ ನಾನು ಹೋದೆ, ರೋಗ ಗುಣ ಆಗುತ್ತೆ ಅಂತ, ರೋಗನೂ ಗುಣ ಆಗಿಲ್ಲ, ಯಾವುದು ಗುಣ ಆಗಿಲ್ಲ ಅಂತ ಇನ್ನೊಬ್ಬರ ಹತ್ರ ಹೇಳಿದಾಗ ಅದು ಹೆಂಗಿರುತ್ತೆ? ಅಲ್ಲಿ ದೇವರು ಇಲ್ಲ, ದೆವ್ವನೂ ಇಲ್ಲ ಅಂತ ಹೇಳ್ಕೊಳ್ತಾನೆ ಆ ವ್ಯಕ್ತಿ, ಅವನು ಗುಣ ಆಗಿಲ್ಲ ಅಂತಂದ್ರೆ. ಅದೆಲ್ಲ ಅವರು ದುಡ್ಡಿಗಾಗಿ ಮಾಡ್ತಾ ಇರುವಂಥ ಪ್ರಸಂಗಗಳು, ಸಭೆಗಳು ಅವು ಅಂತ ಹೇಳಿದ್ರೆ ಏನು ಮಾಡ್ತೀಯಾ? ಏನು ಹೇಳ್ತೀರಾ ಅವ್ರಿಗೆ ಉತ್ತರ? ಪಾಪದ ಬಗ್ಗೆ ಅರಿವು ಮೂಡಿಸುವ ರೀತಿಯಲ್ಲಿ ನಿಮ್ಮ ಪ್ರಸಂಗಗಳಿರಲಿ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿದ್ದು ತನ್ನ ಅಧಿಕಾರವನ್ನು ಬಿಟ್ಟು, ತನ್ನ ಮಹಿಮೆಯನ್ನು ಬಿಟ್ಟು ಈ ಲೋಕಕ್ಕೆ ಬಂದಿದ್ದು, ತನ್ನನ್ನು ತಾನು ತಗ್ಗಿಸಿಕೊಂಡು ಶಿಲುಬೆಯಲ್ಲಿ ಮರಣ ಹೊಂದಿದ್ದು ನಮ್ಮ ಪಾಪಗಳ ನಿಮಿತ್ತ, ನಮ್ಮ ಪಾ ನಮ್ಮನ್ನ ಪಾಪದಿಂದ ಬಿಡುಗಡೆ ಮಾಡಲಿಕ್ಕೆ. ಯೇಸು ಸ್ವಾಮಿಯನ್ನ ನಂಬಿದಾಗ ಯೇಸು ಕ್ರಿಸ್ತನು ಸ್ವಸ್ಥತೆ ಕೊಡ್ತಾರೆ, ಗುಣ ಮಾಡ್ತಾರೆ. ಆದರೆ ರೋಗಗಳಿಗಾಗಿಯೇ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಮರಣ ಹೊಂದಿದ್ದಾನೆ ಅನ್ನೋದು ಎಷ್ಟರವರೆಗೆ ಕರೆಕ್ಟು?
హల్లెలూయా, హల్లెలూయా.
ಹಲ್ಲೆಲೂಯಾ, ಹಲ್ಲೆಲೂಯಾ.
ఈరోజు నీ జీవితంలో ఏ కష్టాలు ఉన్నాయి
ಈ ಈ ದಿನ ನಿನ್ನ ಜೀವಿತದಲ್ಲಿ ಯಾವುದೇ ಕಷ್ಟಗಳಿರಲಿ, ಅಣ್ಣ ನನಗೆ ಸಾಲದ ಬಾಧೆ,
అన్నా? అప్పుల కష్టం ఉందన్న, చాలా అప్పులు చేసినానన్న,
ಅಣ್ಣ ನಾನು ಬಹಳ ಸಾಲ ಮಾಡಿದ್ದೇನೆ, ಈ ದಿನ ದೇವರಿಗೆ ಮೊರೆ ಇಡು.
ప్రభువుకు మొర్రపెట్టు. ప్రభువా, నా అప్పుల బాధ విడిపి.
ದೇವರೇ, ಆ ಸಾಲದ ಬಾಧೆಯಿಂದ ನನ್ನನ್ನು ಬಿಡಿಸು.
ఆదివారము చర్చికి పోయినప్పుడు
ಭಾನುವಾರ ಸಭೆ ಒಳಗಡೆ ಹೋದಾಗ ಸಭೆಗೆ ಬರೀ ಕೈ, ಖಾಲಿ ಕೈಯಿಂದ ಹೋಗ್ಬೇಡ.
ఉత్త చేతులతో పోవద్దు.
కానుక తీసుకొని పో చర్చికి.
ಚರ್ಚಿಗೆ ಹೋಗುವಾಗ ಕಾಣಿಕೆಯನ್ನು ತಗೊಂಡು ಹೋಗು.
కానుక ఇచ్చి పాస్టర్తో ప్రార్థన చేయించుకో.
ಕಾಣಿಕೆಯನ್ನ ಕೊಟ್ಟು ಪಾಸ್ಟ್ರಿಂದ ಪ್ರಾರ್ಥನೆ ಮಾಡಿಸ್ಕೊಳ್ರಿ.
నీ యొక్క అప్పులనే బాధ యేసు తొలగిస్తాడు నీ జీవితంలో.
ನಿನ್ನ ಸಾಲ ಎನ್ನುವಂತ ಬಾಧೆಯಿಂದ ಯೇಸು ನಿನಗೆ ಬಿಡುಗಡೆ ಕೊಡುತ್ತಾನೆ.
ನೋಡಿದ್ರಲ್ವಾ, ಇವರು ಇಷ್ಟೊತ್ತು ಯಾಕೆ ಇಷ್ಟು ಪ್ರಯಾಸ ಪಡ್ತಾ ಇದ್ದಾರೆ, ಬೈಬಲಲ್ಲಿ ಇಲ್ದಿರೋ ಎಲ್ಲವನ್ನ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ ಅಂತ. ಒಂದು ಗಾಯನೇನೋ ಕ್ಯಾನ್ಸರು, ಇನ್ನೊಂದು ಗಾಯ ಬಿ ಪಿ, ಇನ್ನೊಂದು ಕಾ ಗಾಯ ಬೆನ್ನು ನೋವು. ಈ ರೀತಿ ಏನಾದರೂ ಬೈಬಲಲ್ಲಿ ಪ್ರಸಂಗಗಳಿದಾಯ ಇದಾವ? ಪೇತ್ರನಾಗಲಿ ಪೌಲ್ನಾಗಲಿ ಈ ರೀತಿ ಏನಾದರೂ ಹೇಳಿದಾರಾ? ಇಲ್ದಿರೋವೆಲ್ಲ ಯಾಕೆ ಇವರು ಸೇರಿಸ್ತಾ ಇದ್ದಾರೆ? ಯಾಕಂದ್ರೆ ಇವಾಗ ಹೇಳಿದ್ನಲ್ಲ, ಸಭೆಗೆ ಬರಬೇಕಾದ್ರೆ ಬರೀ ಕೈಯಲ್ಲಿ ಬರಬೇಡ್ರಿ, ಕಾಣಿಕೆ ಇಟ್ಕೊಂಡು ಬರ್ರಿ. ದೇವರು ನಿಮ್ಮ ರೋಗಗಳನ್ನ ಬಿಡಿಸ್ತಾನೆ, ರೋಗಗಳಿಂದ ಬಿಡಿಸ್ತಾನೆ, ಗುಣ ಮಾಡ್ತಾನೆ, ಮತ್ತೆ ನಿಮ್ಮ ಸಾಲಗಳಿಂದ ನಿಮಗೆ ಬಿಡುಗಡೆ ಕೊಡ್ತಾನೆ ಅಂತ. ಸಾಲ ಮಾಡದೇ ಇದ್ರೆ ಸರೋಗುತ್ತಲ್ವಾ? ಕಾಣಿಕೆ ಕೊಟ್ಟು ಪ್ರಾರ್ಥನೆ ಮಾಡಿಸ್ಕೋಬೇಕಾ? ಕಾಣಿಕೆ ಕೊಟ್ಟರೆ ಸಾಲಗಳಿಂದ ಬಿಡುಗಡೆ ಆಗುತ್ತಾ? ಕಾಣಿಕೆ ಕೊಟ್ಟರೆ ನಿಮ್ಮ ರೋಗಗಳು ಹೋಗುತ್ತಾ? ಏನ್ರಿ ಈ ಪ್ರಸಂಗಗಳು? ಕಾಣಿಕೆ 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 ಬಿಟ್ಟರೆ ಬೇರೆ ಪ್ರಸಂಗನೇ ಇಲ್ವಾ ನಿಮಗೆ? ವಾಕ್ಯ ಗೊತ್ತಿದೆಯಾ? ಬೈಬಲ್ ಓದಿದ್ದೀರಾ? ವಾಕ್ಯಗಳನ್ನ ನಿಮ್ಗೆ ಅನುಕೂಲವಾಗಿ ಬದಲಾಯಿಸ್ಕೊಳ್ತಾ ಇದ್ದೀರಾ? ಡ್ರೋನ್ ಕ್ಯಾಮ್ರಾಗಳು ಹಾಕಿ ಜನರನ್ನ ತೋರಿಸೋದು ವಿಡಿಯೋದಲ್ಲಿ, ಜನರಿಗೆ ಗೊತ್ತಾಗ್ಬೇಕಲ್ವಾ ಎಷ್ಟು ಜನ ಬಂದಿದ್ದಾರೆ ರಾಂಬಾಬು ಪ್ರಸಂಗ ಕೇಳಲಿಕ್ಕೆ ಅಂತ. ನೀವು ನೀವು ಮಾಡ್ತಾ ಇರುವಂಥ ಘನಕಾರ್ಯಗಳಿಗೆ ಜನರಿಗೆ ಗೊತ್ತಾಗಬೇಕು, ಜನರು ಅಂದ್ಕೋಬೇಕು, ಆ ಎಷ್ಟು ಜನ ಬಂದಿದ್ದಾರೆ, ಅಬ್ಬಾ ದೇವರು ಇನ್ನೆಷ್ಟರ ಮಟ್ಟಿಗೆ ಇವರನ್ನು ಅಭಿಷೇಕಿಸಿದ್ದಾರೆ ಅಂತ ಜನರು ತಿಳ್ಕೋಬೇಕು. ನೀವು ಮಾಡುವಂತಹ ಈ ಒಂದು ನಾನ್ಸೆನ್ಸ್ ಪ್ರಸಂಗಗಳನ್ನು ಕೇಳೋದಕ್ಕೆ ಜನರಿಗೂ ಅದೇ ಬೇಕಾಗಿದೆ ಇವಾಗ. ಯೇಸು ಕ್ರಿಸ್ತನನ್ನು ನಂಬಿಕೊಂಡ್ರೆ ನಮ್ಮ ಕಷ್ಟಗಳು ಹೋಗ್ತವೆ ಅಂತ. ಪಾಪಗಳನ್ನು ಪಕ್ಕಕ್ಕೆ ಇಟ್ಬಿಡೋಣ, ಪಾಪ ಇದ್ರೆ ಎಷ್ಟು ಹೋದ್ರೆ ಎಷ್ಟು, ನಮ್ಮ ಕಷ್ಟಗಳು ಇರಬಾರ್ದು ಅಷ್ಟೇ. ಈ ಲೋಕದಲ್ಲಿ ಜೀವಿಸ್ಬೇಕಾದ್ರೆ ನಾವು ಅಷ್ಟೈಶ್ವರ್ಯಗಳಿಂದ ಜೀವಿಸ್ಬೇಕು ಅಂತ. ಸಾಲಗಳು ಹೋಗ್ಬೇಕು ಅಂತಂದ್ರೆ ಸಾಲದ ಸಾಲ ಸಾಲದ ಬಗ್ಗೆ ನೀವು ಸಾಲನೇ ತೆಗಿ ತಗೊಳ್ದೇ ಇದ್ರೆ ಆಗುತ್ತಲ್ವಾ? ಸಾಲಗಳು ತಗೊಂಡು ಏನು ಬಡ್ಡಿ ಕಟ್ಕೊಂಡು ಇರೋದಕ್ಕಿಂತ ಸಾಲನೇ ಮಾಡದೇ ಇದ್ರೆ ಆಗುತ್ತೆ. ದೇವ್ರ ವಾಕ್ಯ ಏನು ಹೇಳುತ್ತೆ? ಅವತ್ತಿನ ಕಾಟ ಅವತ್ತಿಗೆ ಸಾಕು ಅಂತ.
ನಾಳೆ ಅದರ ಬಗ್ಗೆ ಚಿಂತೆ ಮಾಡಿ ಸಾಲಗಳು ಮಾಡಿ ಯಾಕೆ ಸಾಲಗಾರನಾಗ್ತೀಯಾ? ಆ ಸಾಲಗಳಿಂದ ಬಿಡುಗಡೆ ಆಗ್ಬೇಕಂತಂದ್ರೆ ಇವನಿಗೆ ಬಂದು ಕಾಣಿಕೆ ಕೊಟ್ಟು ಪ್ರಾರ್ಥನೆ ಮಾಡಿಸ್ಕೋಬೇಕಂತೆ. ಆ ಕಾಣಿಕೆ ಹೆಂಗೆ ತರ್ತಾರೆ ಗೊತ್ತಾ? ಮತ್ತೆ ಹೊಸದಾಗಿ ಸಾಲ ಮಾಡಿ ತಗೊಂಡ್ಬರ್ತಾರೆ ಈ ಪಾಸ್ಟರ್ ಕೊಡೋದಕ್ಕೆ. ಈ ಸಾಲಗಳಿಂದ ಬಿಡುಗಡೆ ಮಾಡಲಿಕ್ಕೆ ಮತ್ತೆ ಹೊಸ ಸಾಲ ತಗೊಂಡ್ಬಂದು ಇವ್ರು ಕೊಡೋದು. ಸಾಲಗಳು ಮಾಡ್ದೇನೆ ಇದ್ರೆ ಸರೋಗುತ್ತಲ್ವಾ? ನೀವು ಮಾಡಿರುವಂಥ ಸಾಲಗಳಿಗೆ ಕಷ್ಟಪಟ್ಟರೆ ಸ್ವಲ್ಪ ದಿನ ಆ ಸಾಲ ತೀರಿಸ್ಬೋದು. ತೀರಿಸಿದಾದ ಮೇಲೆ ಇನ್ನು ಹೊಸದಾಗಿ ಸಾಲಗಳು ಯಾಕೆ ಮಾಡ್ತೀಯ ನೀನು? ಯಾಕಯ್ಯ ಮಾಡ್ತೀಯ ಹೊಸದಾಗಿ ಸಾಲಗಳನ್ನ? ಅವತ್ತಿನ ಕಾಟ ಅವತ್ತಿಗೆ ಸಾಕು. ನೀನು ಕಷ್ಟಪಟ್ಟಿರೋದ್ರಲ್ಲಿ ನೀನು ನೀನು ಯಾರ ಹತ್ರ ಉಪದೇಶ ಹೊಂದ್ಕೊಳ್ತಾ ಇದ್ದೀಯೋ ಆ ವ್ಯಕ್ತಿಗೆ ನಿನಗೆ ಪ್ರೇರೇಪಿಸಿದಷ್ಟು ಕೊಡು. ಇಲ್ಲ ನಿನ್ನ ಕೈಯಲ್ಲಾಗಿಲ್ಲ ಪ್ರಾರ್ಥನೆ ಮಾಡ್ಕೋ, ಸಮಸ್ಯೆ ಇಲ್ಲ. ಇಲ್ಲಿ ಸಾಲಗಳಿಂದ ಬಿಡುಗಡೆ ಆಗ್ಬೇಕಂತಂದ್ರೆ ನಾವು ಕಾಣಿಕೆ ಕೊಡಬೇಕು, ಬರಿಗೈಯಲ್ಲಿ ಬರಬಾರ್ದು. ಒಂದು ವೇಳೆ ಯಾವನಿಗಾದರೂ ಒಂದು ಕೈ ಒಂದು ಕೈಯಲ್ಲಿ ಒಂದು ರೂಪಾಯಿ ಇಲ್ಲ ಅಂದ್ಕೊಳ್ಳೋಣ, ಅವ್ನು ಸಭೆಗೆ ಬರ್ತಾನೆ, ಮತ್ತು ಅವ್ನು ಹೆಂಗೆ ಕೊಡ್ತಾನೆ? ಎಲ್ಲರೂ ಲೈನಲ್ಲಿ ನಿಂತ್ಕೊಂಡು ಕಾಣಿಕೆ ಕೊಡಲಿಕ್ಕೆ ಬರ್ತಾರೆ. ಬಂದಾಗ ಈ ವ್ಯಕ್ತಿ ಒಬ್ಬನು ಕುತ್ಕೊಂಡಿರ್ತಾನೆ, ಯಾಕಂದ್ರೆ ಈತನ ಕೈಯಲ್ಲಿ ಕೈ ಕಾಸಿರೋದಿಲ್ಲ. ಅವನಿಗೆ ಎಷ್ಟು ಮುಜುಗರ ಆಗ್ತಾ ಇರುತ್ತೆ ಗೊತ್ತಾ ಕುತ್ಕೊಂಡು, ಅಯ್ಯ ಎಲ್ಲರೂ ಕೊಡ್ತಾರೆ ಇವತ್ತು ನಾನು ಕೊಡ್ಲಿಕ್ಕೆ ಆಗ್ತಾ ಇಲ್ವಲ್ಲ, ಏನು ಮಾಡೋದು ಅಂತ ಇವನು ಇವನು ಎಷ್ಟು ನೊಂದ್ಕೊಳ್ತಾನೆ ಗೊತ್ತಾ? ಇನ್ನೊಂದು ದಿನ ಸಭೆಗೆ ಬರ್ಬೇಕಂದ್ರೆ ಇವನ ಹತ್ರ ಕೈಯಲ್ಲಿ ಕಾಸಿಲ್ಲ ಅಂತಂದ್ರೆ, ಅಯ್ಯೋ ಹೋಗಪ್ಪ ಕಾಣಿಕೆ ಹಾಕೋಕ್ಕೆ ನನ್ನ ಹತ್ರ ಒಂದು ಹತ್ತು ರೂಪಾಯಿ ಕೂಡ ಇಲ್ಲ, ಹೋಗಿ ಯಾಕೆ ಹೋಗೋದು ಇವತ್ತು, ಬ್ಯಾಡವೇ ಬೇಡ ಬಿಡು ಸಭೆಗೆ ಹೋಗೋದು, ನೆಕ್ಸ್ಟ್ ವಾರ ಹೋಗೋಣ ಅಂದ್ಕೊಳ್ತಾನೆ. ಫಸ್ಟ್ ನಿಮ್ಮ ಪ್ರಸಂಗಗಳನ್ನ ಬದಲಾಯಿಸ್ಕೊಳ್ರಿ. ಸಭೆಗೆ ಬರಬೇಕಾಗಿರೋದು ಜನರು ನಿಮ್ಮ ಪ್ರಸಂಗಗಳನ್ನ ಕೇಳೋದಿಕ್ಕಲ್ಲ, ದೇವರ ವಾಕ್ಯವನ್ನು ಕೇಳಲಿಕ್ಕೆ. ನಿಮಗೆ ಅನುಕೂಲವಾದ ರೀತಿಯಲ್ಲೆಲ್ಲ ಬರ ಪ್ರಸಂಗಗಳನ್ನ ಮಾಡಬೇಡ್ರಿ. ವಾಕ್ಯವನ್ನು ನಿಮ್ಗೆ ಅನುಕೂಲವಾಗಿ ಬದಲಾಯಿಸ್ಕೊಳ್ಬೇಡ್ರಿ, ವಾಕ್ಯಕ್ಕೆ ಅನುಕೂಲವಾಗಿ ನೀವು ಮಾತಾಡ್ರಿ, ಬದಲಾಗ್ರಿ, ವಾಕ್ಯ ರೀತಿಯಾಗಿ ನೀವು ನಡೀರಿ. ಇವತ್ತು ಎಷ್ಟು ಜನರು ನಿಮ್ಮಂಥ ಪ್ರಸಂಗಗಳನ್ನ ಕೇಳಿ ಇವತ್ತು ಕ್ರೈಸ್ತವ್ಯವನ್ನು ಬಿಟ್ಟು ಹೊರಗಡೆ ಹೋಗ್ತಾ ಇದ್ದಾರೆ ಗೊತ್ತಾ? ಅಷ್ಟು ಜನರು ನಿನ್ನ ಪ್ರಸಂಗ ಕೇಳಲಿಕ್ಕೆ ಬರ್ತಾ ಇದ್ದಾರೆ ಅಂತಂದರೆ ಕ್ರಿಸ್ತನಲ್ಲಿ ಎಷ್ಟು ದೃಢವಾಗಿ ನಿಲ್ಲಬೇಕು, ಅದನ್ನು ನೀವು ಹೇಗೆ ಇರಬೇಕು, ಹೇಗೆ ಶೋಧನೆಗಳನ್ನು ಜಯಿಸಬೇಕು, ಹೇಗೆ ನಾವು ಪಾಪದಿಂದ ಹೊರಗಡೆ ಬರಬೇಕು, ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಮರಣ ಹೊಂದಿದ್ದು ಯಾತಕ್ಕಾಗಿ, ಸೃಷ್ಟಿಕರ್ತನು ಯಾರು ಅನ್ನೋದರ ಬಗ್ಗೆ ನೀವು ಅರಿವು ಮೂಡಿಸುವ ರೀತಿಯಲ್ಲಿ ಪ್ರಸಂಗ ಇರಬೇಕು.
ಅಲ್ಲಲ್ಲಿ ಮಧ್ಯ ಮಧ್ಯದಲ್ಲಿ ಒಂದೊಂದು ವಾಕ್ಯಗಳನ್ನು ತಗೊಂಡು ಅದನ್ನು ನಿಮಗೆ ಅನುಕೂಲವಾಗಿ ಬದಲಾಯಿಸಿಕೊಂಡು ಅಲ್ಲಿರೋ ಜನರನ್ನ ಮರಳುಗೊಳಿಸ್ತಾ ಇದ್ದೀರಾ ಇವತ್ತು ನೀವು. ನಿಮ್ಮಂಥ ವ್ಯಕ್ತಿಗಳಿಂದ ಇವತ್ತು ಕ್ರೈಸ್ತವ್ಯವನ್ನು ಅನೇಕ ಜನರು ಹೇಗೆ ದೂಷಣೆ ಮಾಡ್ತಾ ಇದ್ದಾರೆ ಗೊತ್ತಾ? ಇನ್ನು ಮೇಲಾದರೂ ನೀವು ಬದಲಾಗಿ.